ಏನ್ ಮಾಡ್ತೀಯಾ? ನಮ್ ಮನೆ ದೇವ್ರು ಆಂಜನೇಯ, ಎತ್ತಿದ್ರೆ ಗದೆ, ಇಳ್ಸಿದ್ರೆ ಒದೆ, ಕೊಡ್ತಾ ಇರ್ತೀವಿ, ಇಸ್ಕೊತಾ ಇರ್ಬೇಕಷ್ಟೇ.
ಎಲ್ರಿಗೂ ನಮಸ್ಕಾರ. Welcome to our channel Maruthi Sheep and Goat Farm Tavarekere. ಇವತ್ತಿನ ವಿಡಿಯೋದಲ್ಲಿ ಹಬ್ಬಗಳಲ್ಲಿ ಅಥವಾ ಸಣ್ಣ ಪುಟ್ಟ ಫಂಕ್ಷನ್ಗಳಲ್ಲಿ ಅಲಂಕಾರಿಕವಾಗಿ ಇಡುವಂಥ ಅಲಂಕಾರಿಕ ಗೊಂಬೆಗಳು ಅಂದರೆ ಡೆಕೋರೇಟಿವ್ ಡಾಲ್ಸ್ನ ಯಾವ ರೀತಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೊಬೋದು ಅಂತ ನೋಡೋಣ. ಮೊದಲನೇದಾಗಿ ಬೊಂಬೆದು ಮುಖ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎಮ್ ಸೀಲ್ ಬಳಸ್ತಾ ಇದ್ದೀನಿ. ಸೊ ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲಿ ಈಸಿಯಾಗಿ ಸಿಗತ್ತೆ ಎಮ್ ಸೀಲ್ ಅಂತ. ಇಲ್ಲಿ ಯಾವುದೇ ಕ್ಲೇ ಅಥವಾ white cement ಏನೂ ಯೂಸ್ ಮಾಡ್ತಾ ಇಲ್ಲ. ಎಮ್ ಸೀಲಿಂದ ತುಂಬ ಈಸಿಯಾಗಿ ಮಾಡ್ಕೊಬೋದು. ನೋಡಿ, ಇಲ್ಲಿ ಎಮ್ ಸೀಲ್ ಒಂದು ಬಾಕ್ಸಲ್ಲಿ ಎರಡು ಪ್ಯಾಕೆಟ್ಸ್ ಇರುತ್ತೆ. ಸೊ ಎರಡನ್ನೂ ನೀವು ಸಮ ಪ್ರಮಾಣದಲ್ಲಿ ತೊಗೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಮೊದಲೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಅದು ನೆಕ್ಸ್ಟ್ ನೀವೇನು ಮೌಲ್ಡಿಂಗ್ ಮಾಡೋಕ್ಕೆ ಬರೋದಿಲ್ಲ, ತುಂಬ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಎಷ್ಟು ಬೇಕಷ್ಟು ನೀವು ಮಿಕ್ಸ್ ಮಾಡಿ ಏನು ಶೇಪ್ ಕೊಟ್ಕೊಂಡು ಮಾಡ್ಕೋಬೇಕಾಗತ್ತೆ. ನೀವು ಎಮ್ ಸೀಲ್ನ ಮೌಲ್ಡ್ ಮಾಡೋವಾಗ ಪೌಡರ್ ಯೂಸ್ ಮಾಡೋದ್ರಿಂದ ಅದು ಕೆಳಗಡೆ ಸರ್ಫೇಸ್ಗೆ ಅಂಟೋದಿಲ್ಲ. ಸೊ ನಾನು ಈ ಥರ ಒಂದು ಫ್ಲ್ಯಾಟ್ ಮಾಡಿಕೊಂಡು ಒಂದು ಬೊಂಬೆದು ಮುಖ ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ಪೌಡರ್ ಅಪ್ಲೈ ಮಾಡಿ ಇದು ಏನು ಎಮ್ ಸೀಲ್ನ ಫ್ಲ್ಯಾಟ್ ಮಾಡಿದ್ದೀನಿ ಅದು ಬೊಂಬೆ ಮುಖದ ಮೇಲೆ ಹಾಕಿ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಬೇಕು. ಅಂದರೆ ಅದ್ರದ್ದು ಏನೇನು ಫೀಚರ್ಸ್ ಇರುತ್ತೆ ಆ ಫೀಚರ್ಸ್ ಎಲ್ಲ ಕ್ಲೀನಾಗಿ ಅಚ್ಚು ಬರೋ ಥರ ಜೆಂಟಲಾಗಿ ಪ್ರೆಸ್ ಮಾಡಬೇಕು. ಮತ್ತು ಎಕ್ಸ್ಟ್ರಾಸ್ ಏನಿರುತ್ತೆ ಅದೆಲ್ಲ ಈಗಲೇ ತೆಕ್ಕೊಂಬಿಡಬೇಕು, ಇಲ್ಲ ಮತ್ತೆ ಗಟ್ಟಿ ಆದಮೇಲೆ ಅದೆಲ್ಲ ತೆಗಿಯೋಕ್ಕೆ ಬರೋದಿಲ್ಲ. ಇದು ಸೆಟ್ ಆಗೋದಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗುತ್ತೆ. ಸೊ ಸೆಟ್ ಆದಮೇಲೆ ಬೊಂಬೆ ಮುಖನ ಫಸ್ಟೆಲ್ಲ ಎಡ್ಜಸ್ ಬಿಡಿಸ್ಕೊಂಡು ಕ್ಲೀನಾಗಿ ನಿಧಾನಕ್ಕೆ, ಅಂದರೆ ಅಚ್ಚಿಗೆ ಯಾವುದೇ ರೀತಿ ಪ್ರೆಷರ್ ಕೊಡ್ದಿರೋ ಹಾಗೆ ಬೊಂಬೆದು ಮುಖನ ಎಮ್ ಸಿಲಿಂದ ಬೇರೆ ಮಾಡ್ಕೋಬೇಕು. ಸೊ ನಮಗೆ ಯಾವಾಗ ಈ ಥರ ಕಾಣಿಸುತ್ತೆ, ನಿಮಗೆ ಮುಟ್ಟಿದ್ರೆ ಒಂದು ಪ್ಲಾಸ್ಟಿಕ್ ಥರ ಫೀಲ್ ಆಗುತ್ತೆ. ನೆಕ್ಸ್ಟ್ ನೀವು ಇದಕ್ಕೆ ಯಾವ ಕಲರ್ ಬೇಕಿದ್ರೂ ಪೇಂಟಿಂಗ್ ಮಾಡ್ಕೊಬೋದು. ಸೊ ಫಸ್ಟು ಬೇಸ್ಗೆ ಯಾವಾಗಲೂ ವೈಟೇ ಪೇಂಟ್ ಮಾಡಬೇಕಾಗತ್ತೆ. ಇಲ್ಲಿ ಫೇಸ್ ಕಲರ್ ಬ್ಲ್ಯಾಕ್ ಇರೋದ್ರಿಂದ ನೀವು ಡೈರೆಕ್ಟಾಗಿ ಬೇರೆ ಕಲರ್ ಪೇಂಟ್ ಮಾಡಿದ್ರೆ ಅಷ್ಟು ಪರ್ಫೆಕ್ಟಾಗಿ ಕಾಣಲ್ಲ ಮತ್ತು ಫಿನಿಶಿಂಗ್ ಕೂಡ ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಫಸ್ಟು ಬೇಸ್ಗೆ ನೀವು ಯಾವಾಗಲೂ ವೈಟೇ ಪೇಂಟ್ ಮಾಡ್ಕೊಬೇಕಾಗತ್ತೆ. ನಾನಿಲ್ಲಿ ವೈಟ್ ಆಕ್ರಿಲಿಕ್ ಕಲರ್ ಯೂಸ್ ಮಾಡಿದ್ದೀನಿ. ಬೇಸ್ಡ್ ಆನ್ ನೀವು ಯಾವ ಪೇಂಟ್ ಯೂಸ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ಫಿನಿಶಿಂಗ್ ಬರುತ್ತೆ. ಒನ್ ಕೋಟ್ ಪೇಂಟ್ ಮಾಡಿಬಿಟ್ಟು ಡ್ರೈ ಆಗೋಕ್ಕೆ ಬಿಡಿ. ಅದು ಇನ್ನೂ ಸ್ವಲ್ಪ ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅನ್ನೋದಾದರೆ ಇನ್ನೊಂದು ಕೋಟ್ ಪೇಂಟ್ ಮಾಡ್ಕೊಬೇಕಾಗತ್ತೆ ಅದು ಡ್ರೈ ಆದಮೇಲೆ. ಸೆಕೆಂಡ್ ಕೋಟ್ ಕೂಡ ವೈಟ್ ಪೇಂಟ್ ಆಗಿ ಅದು ಡ್ರೈ ಆದಮೇಲೆ ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಸ್ಕಿನ್ ಕಲರ್ ಅಥವಾ ಲೈಟ್ ಪಿಂಕ್ ಕಲರ್ ಅಥವಾ ಗೋಲ್ಡನ್ ರೋಸ್ ಕಲರ್, ಈ ಕಲರ್ನ ನೀವು ಯೂಸ್ ಮಾಡ್ಕೊಬೋದು. ಈಗ ನೀವು ಲೇಯರ್ ಬೈ ಲೇಯರ್ ಪೇಂಟ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಒಂದು ಲೇಯರ್ ಕಂಪ್ಲೀಟಾಗಿ ಒಣಗಿದ ಮೇಲೆ ಅಷ್ಟೇ ನೀವು ನೆಕ್ಸ್ಟ್ ಲೇಯರ್ ಮಾಡಬೇಕು. ಇಲ್ಲ ಅಂತ ಅಂದರೆ ಹಸಿದ್ರಲ್ಲೇ ಮಾಡ್ತೀವಿ ಅಂತ ಅಂದಾಗ ಎರಡು ಮರ್ಜ್ ಆಗಿಬಿಡುತ್ತೆ. ಈಗ ಕಂಪ್ಲೀಟಾಗಿ ಡ್ರೈ ಆಗಿದೆ. ಈಗ ಇದಕ್ಕೆಲ್ಲ ಫೀಚರ್ಸ್ ಡ್ರಾ ಮಾಡ್ಕೊಬೇಕು. ಸೊ ನೀವು ಡೈರೆಕ್ಟಾಗಿ ಬ್ರಷಲ್ಲೇ ಮಾಡೋದಕ್ಕಿಂತ ಫಸ್ಟ್ ಈ ಥರ ಪೆನ್ಸಿಲಲ್ಲಿ ಸ್ಕೆಚ್ ಮಾಡ್ಕೊಬೇಕು. ಅಂದರೆ ಈಗ ಗೊಂಬೆದೇ ನೀವು ಇಂಪ್ರೆಷನ್ ತೆಗ್ದಿರೋದ್ರಿಂದ, ಅಂದರೆ ಅಚ್ಚು ತೆಗ್ದಿರೋದ್ರಿಂದ ಆಲ್ರೆಡಿ ನಿಮ್ಗೆ ಅಲ್ಲಿರುತ್ತೆ. ಜಸ್ಟ್ ನೀವೇನು ಅಂದರೆ ಹೈಲೈಟ್ ಮಾಡಿಕೊಂಡು ಪೆನ್ಸಿಲಲ್ಲಿ ಆಮೇಲೆ ಕಲರ್ ಫಿಲ್ಲಿಂಗ್ ಮಾಡ್ಕೊಬೇಕಾಗತ್ತೆ.
ನೋಡಿ, ಮುಖದ ಪೇಂಟ್ ಮಾಡುವಾಗ ಆದಷ್ಟು ಝೀರೋ ಸೈಜ್ ಬ್ರಷ್ ತೊಗೊಳ್ಳಿ, ಇಲ್ಲಾಂದರೆ ಐಲೈನರ್ ಬ್ರಷ್ ಕೂಡ ಯೂಸ್ ಮಾಡ್ಬೋದು, ಅದು ತುಂಬ ತೆಳುವಾಗಿರುತ್ತೆ. ಮತ್ತು ಪೇಂಟು ಅಷ್ಟೇ, ಬ್ರಷ್ ತುಂಬ ಪೇಂಟ್ ತೊಗೊಳಕ್ಕೆ ಹೋಗ್ಬೇಡಿ, ಕಡಿಮೆ ಕಡಿಮೆ ಬರೀ ತುದಿಗೆ ಮಾತ್ರ ನೀವು ಪೇಂಟ್ ಹಚ್ಕೊಂಡ್ರೆ ಸಾಕಾಗತ್ತೆ. ತುಂಬ ಜಾಸ್ತಿ ಪೇಂಟ್ ತೊಗೊಂಡು ಅದೆಲ್ಲ ಸೋರೋ ಥರ ಎಲ್ಲ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಕಣ್ಣು ಡ್ರಾ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ತೊಗೊಂಡೇ ಡ್ರಾ ಮಾಡಬೇಕಾಗತ್ತೆ. ಏರ್ ಲೈನೆಲ್ಲ ಹಾಕ್ಕೊಂಡಿರ್ತೀರ, ಅದನ್ನು ಕೂಡ ಕ್ಲೀನಾಗಿ ಶೇಪ್ ಕೊಟ್ಟು ಅದಕ್ಕೆ ಕಲರ್ ಫಿಲ್ ಮಾಡ್ಕೊಂಬಿಡ್ಬೇಕು. ಅಂದರೆ ಈಗ ಒಂದು ಕಲರ್ ಯೂಸ್ ಮಾಡ್ತಾಯಿದ್ರೆ, ಈಗ ಬ್ಲ್ಯಾಕ್ ಯೂಸ್ ಮಾಡ್ತಾಯಿದ್ದೀರಾ, ಬ್ಲ್ಯಾಕ್ ಏನೇನಿರುತ್ತೆ ಅದೆಲ್ಲನೂ ಒಂದೇ ಸರಿ ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕು. ಎಲ್ಲ ಕಂಪ್ಲೀಟ್ ಆದಮೇಲೆ ಬ್ರಷ್ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಬೇರೆ ಕಲರ್ ತೊಗೋಬೇಕಾಗತ್ತೆ. ಈಗ ಲಿಪ್ಸ್ಗೆ ಕಲರ್ ಫಿಲ್ ಮಾಡಿಕೊಂಡು ಅದೇ ಕಲರಲ್ಲಿ ಬಿಂದಿ ಕೂಡ ಇಡ್ತಾ ಇದ್ದೀನಿ. ಡಾಲ್ ಮೇಕಿಂಗಲ್ಲಿ ಇದು ಪಾರ್ಟ್ ಒನ್ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ಮುಖವಾಡ ಮಾಡೋದು ಹೇಗೆ ಅನ್ನೋದು ನೋಡಿದ್ದಾಗಿದೆ. ಇದೇ ಮುಖವಾಡಕ್ಕೆ ಕಂಪ್ಲೀಟ್ ಬೊಂಬೆ ಯಾವ ರೀತಿ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರೂ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಕಂಟಿನ್ಯೂಡ್ ಪಾರ್ಟ್ಗೋಸ್ಕರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ತಾಯಿರಿ, ಖುಷಿಯಾಗಿರಿ.